ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಮೊಸೊಪ್ಪಿಗೆ ಸ್ವಲ್ಪ ಕುಂಬಳಕಾಯಿ ಸೊಪ್ಪು ಕಿತ್ಕೊಳ್ಳೋಣ ಅಂತ ಮನೆ ಮುಂದೆನೆ ಬೆಳೆದಿತ್ತು, ಹಾಗೆ ಕಿತ್ಕೊತಾ ಇದ್ದೀವಿ. ಎಳೆ ಎಳೆ ಸೊಪ್ಪು ಕಿತ್ಕೋಬೇಕು, ಹಾಗೆ ಮೊಸೊಪ್ಪುನು ಹಾಕ್ಬೋದು ಸೊಪ್ಪು ಡೈರೆಕ್ಟಾಗಿ, ಇಲ್ಲ ಅಂದರೆ ಎಲ್ಲ ಸೊಪ್ಪುನು ಮಿಕ್ಸ್ ಮಾಡಿ ಸಹ ಹಾಕ್ಬೋದು. ತೀರಾ ಎಳೆದು ಕಿತ್ಕೋಬೇಕು, ತುಂಬ ಅಗ್ಲವಾಗಿರೋದೆಲ್ಲ ಕಿತ್ಕೋಬಾರ್ದು. ಇವಾಗ ಮಳೆ ಸೀಸನ್ ಅಲ್ವಾ, ಎಲ್ಲ ಕಡೆ ಬೆಳೆದಿರುತ್ತೆ ನೋಡಿ. ಎಲ್ಲ ಮಿಕ್ಸ್ ಸೊಪ್ಪು ಹಾಕಿದೀವಿ. ಸಾರಂತೂ ಟೇಸ್ಟು ಒಂಥರ ಬೇರೆ ಥರ ಇರುತ್ತೆ, ಚೆನ್ನಾಗಿರುತ್ತೆ ಮೊಸೊಪ್ಪು. ಆಮೇಲೆ ಸ್ವಲ್ಪ ಪಪಾಯ ಇತ್ತು, ಬೆಳಗ್ಗೆನೆ ಸ್ವಲ್ಪ ಪಪಾಯ ತಿನ್ನೋಣ ಅಂತ ಹೇಳಿ ಇನ್ಮೇಲೆ ಡೈಲಿ ಒಂದೊಂದು ಫ್ರೂಟ್ ತಿನ್ನೋ ಅಭ್ಯಾಸ ಮಾಡ್ಕೊಳ್ಳೋಣ ಅಂತ. ಪಪಾಯ ಇತ್ತು ಅಲ್ವಾ, ಆ ಪಪಾಯನೇ ಕಟ್ ಮಾಡಿಕೊಂಡೆ. ತುಂಬ ಆರೋಗ್ಯಕ್ಕೂ ಒಳ್ಳೇದು, ಬಾಣಂತಿಯರಿಗೂ ಒಳ್ಳೇದು ಅಂತಲೇ ಹೇಳ್ಬೋದು ಪಪಾಯ. ನನಗೆ ಬೇಜಾರಂದ್ರೆ ತುಂಬ ಬೇಜಾರಾಗಕ್ಕೆ ಸ್ಟಾರ್ಟ್ ಆಗೋಯ್ತು. ಯಾಕೆ ಅಂತಂದರೆ ಅವರು ಹೋಗಿ ಇನ್ನೇನು ಒನ್ ಇಯರ್ ಆಯ್ತಾ ಬಂತು. ಮನಸ್ಸು ತುಂಬಾನೇ ಬೇಜಾರಾಗ್ತಿತ್ತು. ಎಲ್ಲಿ ಕುತ್ಕೊಂಡ್ರು ನಿಂತ್ಕೊಂಡ್ರು ಅದೇ ಯೋಚನೆ, ಅವ್ರು ಹಾಕಿದ ಶರ್ಟ್ ಅದು. ಆಮೇಲೆ ಸ್ವಲ್ಪ ಭಾನುವಾರ ಅಲ್ವಾ, ಚಿಕನ್ ಕೇಳ್ತಾ ಇದ್ಲು ಚಿನ್ನಿ. ಸೋಯಾ ಚಂಕ್ಸೇ ಇತ್ತು, ಅದಕ್ಕೇನೆ ಸೋಯಾ ಪಲಾವ್ ಮಾಡ್ಬಿಡೋಣ ಅಂತ ಹೇಳಿ ಮಾಡಿಕೊಂಡೆ. ಏನಿಲ್ಲ, ಧನಿಯಾ ಪುಡಿ ಒಂದು ಮಿಕ್ಸ್ ಮಾಡ್ತೀನಿ, ಆಮೇಲೆ ಇದೆಲ್ಲ ಶುಂಠಿ ಬೆಳ್ಳುಳ್ಳಿ ಇದೆಲ್ಲ ಪೇಸ್ಟ್ ಮಾಡ್ಕೋತೀನಿ. ಇಷ್ಟು ಬಿಟ್ಟರೆ ಬೇರೆ ಏನೂ ಹಾಕಲ್ಲ. ತುಂಬ ಚೆನ್ನಾಗಾಗುತ್ತೆ, ತುಂಬ ಮಸಾಲೆ ಥರನೂ ಅಲ್ಲ. ಇದು ಟಿಪ್ಪು ಅಂತಾನೆ ಹೇಳ್ಬೋದು, ಟಿಪ್ಸ್ ಅಂತ. ಕಲ್ಲುಪ್ಪಿರುತ್ತಲ್ಲ, ಅದನ್ನ ಎಲ್ಲ ಅಡುಗೆಗೂ ಬಳಸಿದ್ರೆ ಟೇಸ್ಟ್ ತುಂಬ ಚೆನ್ನಾಗಾಗುತ್ತೆ ಕಲ್ಲುಪ್ಪಿಂದ. ಮತ್ತೆ ಈ ಚಟ್ನಿ ಏನು ಸ್ಪೆಷಲ್ ಅಂತ ಅಂದರೆ, ನಾನು ಇದಕ್ಕೆ ಮುಲ್ಲಂಗಿ ಹಾಕಿದ್ದೀನಿ, ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮುಲಂಗಿ ಹಾಕಿ ಒಗ್ಗರಣೆ ಹಾಕಿದ್ದೀನಿ ನಾನು ಚಟ್ನಿಗೆ. ನೋಡಿ ಮುಲಂಗಿ ಕಾಣಿಸ್ತಿದ್ಯಾ? ಸಣ್ಣ ಸಣ್ಣಗೆ ಜಜ್ಜಿಬಿಟ್ಟು ಹಾಕಿದ್ದೀನಿ, ಪೀಸ್ ಕಟ್ ಮಾಡಿಲ್ಲ ನಾನು, ಜಜ್ಜಿದ್ದೀನಿ ನಾನು. ಅವಾಗ ಸ್ವಲ್ಪ ಬೇರೆ ಥರ ಚೆನ್ನಾಗಿರುತ್ತೆ.
ಏನು ಮಾಡ್ತಿದ್ಯಪ್ಪ? ಎಲ್ಲಿ ಅಕ್ಕ? ಎಲ್ಲಿ ಅಕ್ಕಕೋಗು. ದಿಯಾ ಎತ್ಕೋ ಬಾರೆ ಗುಂಡನ. ಏನಂತಾಳಪ್ಪ ಅಕ್ಕ? ಏನಂತಾಳ ಅಕ್ಕ? ಎಬ್ಬರ್ಸ್ಬಿಟ್ಲ ನಿನ್ನ? ಎಬ್ಬರ್ಸ್ಬಿಟ್ಟು ಹೋಗ್ಬಿಟ್ಲ ನಿನ್ನ? ಹ್ಞೂ, ಎಬ್ಬರ್ಸ್ಬಿಟ್ಲ ಅಪ್ಪ? ಏನಂದ್ಲು ನಿಂಗೆ? ಏನಂದ್ಲು ನಿಂಗೆ?
ಗುಂಡ ಗುಂಡ, ಏನ್ ನಿನ್ನ ಹೆಸರು? ಗುಂಡನಾ? ಅಮ್ಮಮ್ಮ ಕೂಗಪ್ಪ, ಅಮ್ಮಮ್ಮ.
ನನ್ನ ಮಗ ಆಟ ಆಡ್ತಿದ್ದ, ಹಾಗೇ ನೋಡ್ಕೊಂಡು ಕುತ್ಕೊಂಡಿದ್ದೆ ನಾನು. ಎಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾನೆ ಅಂದರೆ ಅವನು. ನೆಕ್ಸ್ಟ್ ನೋಡಿ ನನ್ನ ಮಗಳು ಏನು ಮಾಡ್ತಿದ್ದಾಳೆ ತೋರಿಸ್ತೀನಿ ಬನ್ನಿ.
ಏನ್ ಮಾಡ್ತಿದ್ಯಮ್ಮ? ದೇಶ ಪಸಂದ. ಎದಳಮ್ಮ, ಎದಳಮ್ಮ.
ನನ್ನ ಮಗನಿಗೆ ಏಳು ತಿಂಗಳಾಯ್ತಲ್ವಾ, ಅವನೀಗ ಸ್ವಲ್ಪ ಓಡಾಡೋದು ಮತ್ತೆ ಸಪೋರ್ಟ್ ತಗೊಂಡು ನಿಂತ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತಾನೆ. ಟೆನ್ಷನ್ ಜಾಸ್ತಿ ನಮ್ಮ ಅಪ್ಪ ಅಮ್ಮಂಗೆ. ಇಬ್ರು ನೋಡ್ಕೊಬೇಕಲ್ಲ, ಎಸ್ಪೆಷಲಿ ಅವನು ತುಂಬಾ ತುಂಟ ಆಗ್ಬಿಟ್ಟಿದ್ದಾನೆ.
ಬಿದೋಗ್ತ್ಯಾ ನೋಡು, ಬಿದೋಗ್ತ್ಯಾ. ಬೀಳ್ಸ್ಲಾ? ಮೋರಿ ಒಳಗೆ ಬೀಳ್ಸ್ಲಾ ನಿನ್ನ? ಮೋರಿ ಒಳಗೆ ಬೀಳಿಸ್ತೀನಿ ಇರು ನಾನು. ಸಾಕು ಅಮ್ಮ, ಅಮ್ಮ ಇಳಿಯಮ್ಮ ಸಾಕು. ಅಲ್ಲಿ ಕೇಳಿಸ್ಕೊ ಚಿನ್ನಿ. ಏನ ನವಿಲ್ಗರಿ? ನವಿಲ್ಗರಿ ಅಲ್ಲ ಚಿನ್ನಿ, ನವಿಲು. ಅಲ್ಲ ಐತಿ, ಇರ್ಕೊಂಡು ತೋರಿಸ್ತೀನಿ. ಹ್ಮ್. ಎಲ್ಲೈತೆ? ಹ್ಞೂ, ನಡಿ ನೋಡೋಣ.
ಮನೇಲಿ ಇರಕ್ ಆಗ್ತಾ ಇಲ್ಲ, ಏನಪ್ಪ ಮಾಡೋದು ಅಂತ ಬೇಜಾರು ಕಳಿಯೋಕ್ಕೆ ನಮ್ಮಮ್ಮನೂ ಚಿನ್ನಿ ಸ್ವಲ್ಪ ಆಚೆ ಎಲ್ಲ ಸುತ್ತಾಡ್ಕೊಂಡು ಬರೋಣ, ಮಗ ಮಲಗಿದ್ದ ಅಂದ್ಬಿಟ್ಟು ಹೋದ್ವಿ.
ಏನು ಮಾಡೋದು ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಅವರು ಕೃಷ್ಣ ಜನ್ಮಾಷ್ಟಮಿ ದಿವಸನೇ ಹೋಗಿದ್ದು, ಮಕ್ಳಿಗೆ ಬಟ್ಟೆ ಹಾಕ್ಸೋಣ ಅಂತಂದ್ರೂ ಆಗ್ತಾ ಇಲ್ಲ. ಕೃಷ್ಣ ಜನ್ಮಾಷ್ಟಮಿ ಕೃಷ್ಣನ ಬಟ್ಟೆ ಹಾಕೋಣ, ರಾಧೆ ಡ್ರೆಸ್ ಹಾಕೋಣ ಅಂತಂದರೆ ಮನಸ್ಸೇ ಬರ್ತಾ ಇಲ್ಲ ನನಗೆ. ಅಳು ಕಂಟ್ರೋಲ್ ಮಾಡ್ಕೊತಾ ಇದ್ದೀನಿ ನಾನು, ಆಗ್ತಿಲ್ಲ ನನ್ನ ಕೈಲಿ. ಅವ್ರು ಹಾಕಿದ ಶರ್ಟೇ ಅದು, ಅದೆಷ್ಟೇ ಫೇಡ್ ಆದರೂ ಅದೆಷ್ಟೇ ಹಳೇದಾದ್ರೂ ನಾನು ಹಾಕೊತೀನಿ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ.
ನೋಡಿ, ಅಲ್ಲೆಲ್ಲ ಕೂಗ್ತಾ ಐತೆ.
ಬಾ ಚಿನ್ನಿ, ಬೇಗ ಬೇಗ. ಬಿಸ್ಲಲ್ಲಿ ಬರಲ್ಲ ಚಿನ್ನಿ ಅದು ನವಿಲು. ಒಳಗೆ ನವಿಲು ತೋರಿಸ್ಬೇಕಂತೆ. ಮುಲಂಗಿ ನೋಡ್ದಾ? ಮುಲಂಗಿ ಎಲ್ಲ ಕೀಳ್ತಾವ್ರೆ. ಹ್ಮ್ ಹುಡುಗಿನೂ ಕೀಳ್ತಾವಳೆ. ಬಾ ಹೋಗೋಣ ಬಾ. ಅವ್ರ ಅಮ್ಮನೂ ಕೀಳ್ತಾವ್ರೆ ಬಾ. ನಿಧಾನ ಅಮ್ಮ.
ಬಂದ್ವಿ, ಆಚೆಯಿಂದ ಬಂದು ಟೊಮೊಟೊ ಗೊಜ್ಜೆ ಮಾಡ್ಕೊಂಡ್ವಿ. ಏನೂ ಮಾಡಿರಲಿಲ್ಲ ಬೆಳಗ್ಗೆ, ಪಲಾವು ತಿಂದಿದ್ದಷ್ಟೇ. ಏನು ಮಾಡೋಕ್ಕೂ ಮನಸ್ಸಿಲ್ಲ. ಅವ್ರಿಗೆ ಟೊಮೊಟೊ ಗೊಜ್ಜು ಅಂತಂದರೆ ತುಂಬ ಇಷ್ಟ. ನನಗೆಲ್ಲ ಎಲ್ಲ ನೆನಪಾಗ್ತಿತ್ತು. ಟೊಮೊಟೊ ಗೊಜ್ಜು ಒಂಚೂರು ಮಾಡ್ಕೊಟ್ಬಿಡ್ರಿ ಸಾಕು ನನಗೆ ಅನ್ನೋರು. ಎಲ್ಲ ನೆನಪಾಗ್ತಿತ್ತು. ಏನೋ ತಿನ್ನಬೇಕು ಆದರೆ ತಿನ್ನೋಕ್ಕಾಗ್ತಾ ಇಲ್ಲ. ಏನೋ ಸಂಕಟ ಎಲ್ಲ ನೆನಪಾಗ್ತಿತ್ತು. ಲಾಸ್ಟ್ ಇಯರ್ ಏನೇನಾಗಿತ್ತು ಅದೆಲ್ಲ ನೆನಪಾಗ್ತಿತ್ತು ನನಗೆ. ಇವಾಗ ಮಕ್ಕಳು ಮುಂದೆ ಅಪ್ಪ ಅಮ್ಮನ ಮುಂದೆ ಅತ್ತರೆ ಬೇಜಾರು ಮಾಡ್ಕೊತಾರೆ, ಅವರು ಕುತ್ಕೊಂಡು ಇದು ಮಾಡ್ತಾರೆ. ನನಗೆ ಏನು ಮಾಡಬೇಕು ಅಂತಲೂ ಗೊತ್ತಾಗ್ತಾ ಇರಲಿಲ್ಲ. ತಿನ್ ತಿನ್ನಕ್ಕೂ ನೆಮ್ಮದಿ ಇಲ್ಲ ಆ ಥರ. ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿ, ಆದರೆ ನನಗೆ ಏನು ಮಾಡೋದು ಅಂತಲೂ ಗೊತ್ತಾಗ್ತಾ ಇಲ್ಲ. ಅಷ್ಟು ಬೇಜಾರಾಗ್ಬಿಟ್ಟಿತ್ತು. ನನ್ನ ಕಸಿನ್ ಪ್ರತಿಭಾ ಮನೆಗೆ ಹೋದೆ, ಹಂಗೆ ಬೇಜಾರಾಗ್ತಿತ್ತು ಅಂತ. ನಮ್ಮ ಮನೆ ಬ್ಯಾಕ್ ಸೈಡೇ ಅವ್ರ ಮನೆ ಇರೋದು. ಸ್ವಲ್ಪ ಹಂಗೆ ಕುತ್ಕೊಂಡು ಅವಳ ಜೊತೆ ಮಾತಾಡ್ಕೊಂಡು ಬಂದೆ. ಅವಳು ನಾಳೆ ಜನ್ಮಾಷ್ಟಮಿ ಮಾಡ್ತೀನಿ, ಮಕ್ಳನ್ನ ಕರ್ಕೊಂಡ್ ಬಾ ಅಂತ ಹೇಳ್ತಾ ಇದ್ಲು.
ಎಲ್ಲಿಗೆ?
ನಂಗೆ ಬಿಟ್ಟೋಗ್ತೀನಿ.
ಆಯ್ತು, ಬಾಯ್.
ನಾನು ನೀನೇನು ಕೇಳಬೇಡ, ನನ್ನ ಜೊತೆ ತುಂಬ ಬರ್ತೀನಿ.
ಆಯ್ತು ಆಯ್ತು.
ಬಾ. ನಾನು ಕಣಂದೆ ನಾನು ನೀನು ಬಿಟ್ಟಿಯ.
ಹ್ಞೂ, ಬಾಯ್.
ಟಾಟಾ.
ರಾತ್ರಿ ಹನ್ನೆರಡು ಹನ್ನೆರಡುವರೆ ಆಗೋಗಿದೆ. ನಿದ್ದೆ ಬೇರೆ ಬರ್ತಿಲ್ಲ ನನಗೆ, ಹೊಟ್ಟೆ ಬೇರೆ ಹಸಿತಿದೆ, ತಿನ್ನಕ್ಕಾಗ್ತಾ ಇಲ್ಲ, ತಿನ್ಬೇಕು. ಆ ಮಗನಿಗೋಸ್ಕರ ತಿಂದೆ, ಬಾಳೆಹಣ್ಣು ತಿನ್ಕೊಂಡು ಕೂತ್ಕೊಂಡಿದ್ದೀನಿ. ಏನು ಮಾಡಿದ್ರು ಅದೇ ಯೋಚನೆ, ಅದೇ ಯೋಚನೆ. ಯೋಚನೆಗಳಂತೂ ಬಿಟ್ಟೋಗಲ್ಲ. ನನ್ನ ಮೇಲ್ನೋಟಕ್ಕೆ ತೋರ್ಸ್ಕೊಂಡೇ ಇದ್ರೂನು ಒಳಗಡೆ ಆ ಯೋಚನೆ ಅಂತೂ ಇದ್ದೇ ಇರುತ್ತೆ. ಎಲ್ಲ ಮರ್ತಿ ಅಂತೂ ಬಾಳಕ್ಕಾಗಲ್ಲ, ಅದೆಲ್ಲ ಸುಳ್ಳು ಮಾತು. ಗಂಡ ಹೋದ್ರೇನೆ ಯೋಚನೆ ಅಂತಲ್ಲ, ಯಾರೇ ನಮ್ಮ ಹತ್ರವಾಗಿರೋರು, ಅಪ್ಪ ಅಮ್ಮ ಅಕ್ಕ ತಂಗಿ ಯಾರು ಹೋದ್ರುನು ಆ ಯೋಚನೆಗಳಂತೂ ನಾವ್ ಇರೋವರೆಗೂ, ನಾವು ಸಾಯೋವರೆಗೂ ಅದು ಬಿಟ್ಟು ಹೋಗಕ್ ಸಾಧ್ಯನೇ ಇಲ್ಲ. ನಾನು ಎಷ್ಟು ಕಂಟ್ರೋಲ್ ಮಾಡ್ಕೊತಾ ಇದ್ದೆ ಅಂತಂದ್ರೆ, ಇವಾಗ ನಾನು ಕಣ್ಣಲ್ಲಿ ನೀರ್ ಹಾಕ್ಬಿಟ್ರೆ ನನ್ನ ಮಗಳು ಕೇಳ್ತಾಳೆ ಯಾಕೆ ಅಂತ. ಅಷ್ಟು ಕಂಟ್ರೋಲ್ ಮಾಡ್ಕೊತಾ ಇದ್ದೆ. ಗೊತ್ತಿಲ್ಲ ಇನ್ನ ಮುಂದಕ್ಕಿನ್ನ ನವೆಂಬರ್, ಜನವರಿ, ಡಿಸೆಂಬರ್ ಎಲ್ಲ ಬರುತ್ತೆ, ಅದೆಲ್ಲ ನೆನಪುಗಳೇ ನನಗೆ. ಆಮೇಲೆ ಭಗವದ್ಗೀತೆ ಓದೋಣ ಅಂದ್ಬಿಟ್ಟು ತೆಗ್ದೆ. ನಮ್ಮ ಪರಿಸ್ಥಿತಿಗೆ ಏನ್ ಸೂಟ್ ಆಗುತ್ತೆ ಅಂತ ನಾವು ಒಂದೇ ಒಂದು ಸಡನ್ನಾಗಿ ಒಂದು ಪೇಜ್ ತೆಗಿಬೇಕು. ನೋಡಿ, ತೆಗ್ದಿದ ತಕ್ಷಣ ಏನ್ ಬಂತು ಅಂತ ತೋರಿಸ್ತೀನಿ. ನನಗೆ ರಿಲೇಟೆಡ್ ಆಗಿರೋದೇ ಬರುತ್ತೆ. ನಾನು ಹಿಂಗೆ ಮಾಡೋದು, ಏನಾದ್ರು ಬೇಜಾರಾದ್ರೆ ಒಂದು ಪೇಜು ಹಾಗೆ ಒಂದು ಪೇಜ್ ತೆಗಿತೀನಿ. ಅವಾಗ ಅದರಲ್ಲಿರೋ ಅರ್ಥ ಓದ್ತೀನಿ. ಅವಾಗ ಮನ್ಸಿಗೆ ಏನೋ ಒಂಥರ ನೆಮ್ಮದಿ ಸಿಗುತ್ತೆ. ನೋಡಿ, ನನಗೆ ರಿಲೇಟೆಡ್ ಆಗಿರೋದೇ ಒಂದು ಅರ್ಥ ಬಂದಿದೆ. ನೀನು ಒಬ್ಬನೇ. ನೋಡಿ, ನೀನು ಒಬ್ಬನೇ. ಕರೆಕ್ಟಾಗಿ ನಮಗೇನು ಅನ್ವಯಿಸುತ್ತೆ ಅದೇ ಬರುತ್ತೆ. ಒಂದು ಎಷ್ಟಾಗುತ್ತೋ ಅಷ್ಟು ಪೇಜ್ ಓದ್ದೆ, ರಾತ್ರಿ ಆಗ್ಲಿಲ್ಲ ನನಗೆ, ಅದು ಹತ್ಕೊಂಡು ಹತ್ಕೊಂಡೇ ಓದ್ದೆ ನಾನು. ಇನ್ನು ತುಂಬ ಪೇಜ್ಗಳು ಓದಬೇಕು. ಡೈಲಿ ಒಂದು ಪೇಜ್ ಅಂತೂ ಓದೇ ಓದ್ತೀನಿ. ಇವತ್ತು ಸ್ವಲ್ಪ ಜಾಸ್ತಿ ಓದ್ದೆ, ನೈಟೆಲ್ಲ ಎದ್ದಿದ್ನಲ್ಲ, ಸ್ವಲ್ಪ ಜಾಸ್ತಿನೇ ಓದ್ದೆ. ಆದರೂ ಒಂದು ಸ್ವಲ್ಪ ಮನ್ಸಿಗೆ ಕಸಿವಿಸಿ. ನೋಡಿ, ಇಷ್ಟು ಓದಿದ್ದೀನಿ ನಾನು, ಇನ್ನೂ ಸುಮಾರಿದಾವೆ ಓದೋಕ್ಕೆ. ಗೊತ್ತಿಲ್ಲ ಇನ್ನ ಎಷ್ಟು ವರ್ಷ ತಗೊಂತೀನಿ ಅಂತ. ಒಂದು ನಾಲ್ಕೈದು ತಿಂಗಳಿಂದ ಓದ್ತಾ ಇದ್ದೀನಿ ಅನ್ಸುತ್ತೆ. ನೋಡಿ, ಇನ್ನೂ ಇಷ್ಟಿದೆ. ಅದು ಹತ್ಕೊಂಡು ಹತ್ಕೊಂಡೇ ಓದಿದ್ದೀನಿ ನಾನು. ನೈಟೆಲ್ಲ ಆಗ್ಲಿಲ್ಲ ನನಗೆ, ಇಡೀ ನೈಟು ಎದ್ದಿದ್ದೀನಿ ನಾನು, ಮಲ್ಲಗ್ಗೆ ಇಲ್ಲ ನಾನು ನೈಟೆಲ್ಲ. ಎದ್ದು ಹಂಗೆ ಕುತ್ಕೊಂಡಿದ್ದೀನಿ. ಅವ್ರ ಫೋಟೋ ನೋಡೋದು ಅಳೋದು, ಫೋಟೋ ನೋಡೋದು ಅಳೋದು, ಇದೇ ಆಗೋಗ್ಬಿಟ್ಟಿತ್ತು. ಏನಕ್ಕೆ ಬಿಟ್ಟೋದೆ ನೀನು, ಏನಕ್ಕೆ ಬಿಟ್ಟೋದೆ ಅಂತ ಪ್ರಶ್ನೆ ಮಾಡ್ಕೊಂಡು ಕುತ್ಕೊಂಡಿದ್ದೆ. ಅಳು ಅಂತೂ ಕಂಟ್ರೋಲೇ ಆಗ್ತಿಲ್ಲ ನನಗೆ. ಲೈಟ್ ಹಾಕಿದ್ರೆ ಮಗ ಎದ್ಬಿಡ್ತಾನೆ. ಏನ್ ಏಕ್ ಯಾಕೆ ಈ ಥರ ಆಯ್ತು, ಯಾಕೆ ಈ ಥರ ಆಯ್ತು ಅಂತ ಯೋಚನೆ ಮಾಡಿ ಮಾಡಿ ಸಾಕಾಯ್ತು ನಂಗೆ. ಎಷ್ಟು ಯೋಚನೆ ಮಾಡಿದ್ರು ಅದಂತೂ ವಾಪಸ್ಸಂತೂ ಬರಲ್ಲ. ಇಷ್ಟೇ, ಡೈಲಿ ಹಿಂಗೇನೆ ನಾನು. ಇವತ್ತು ಫುಲ್ ನೈಟ್ ಹತ್ತಿದ್ದೀನಿ, ಡೈಲಿ ಹಿಂಗೇನೆ ಕುತ್ಕೊಳ್ಳೋದು, ಫೋಟೋ ನೋಡೋದು, ಅಳೋದು, ನೆನಪಿಸ್ಕೊಳ್ಳೋದು, ಅಳೋದು. ಎಷ್ಟು ಅಳು ಕಂಟ್ರೋಲ್ ಮಾಡ್ಕೊಂಡ್ರು ಆಗಲ್ಲ. ಎಲ್ಲರೂ ಸ್ಟ್ರಾಂಗು ಸ್ಟ್ರಾಂಗು ಅಂತಾರೆ. ನೋಡಿ, ನಾವು ಒಳಗೆ ಆಚೆ ಸ್ಟ್ರಾಂಗಾಗಿ ಕಾಣಿಸ್ಬೋದು, ಆದರೆ ಮಕ್ಕಳನ್ನ ಮಾತ್ರ ನನ್ನ ಮುಂದೆ, ನನ್ನ ಮಕ್ಕಳು ನನ್ನ ಕಣ್ಮುಂದೆ ಇಲ್ಲ ಅಂತಂದ್ರೆ ನಾನು ತುಂಬ ವೀಕಾಗಿ ಹೋಗ್ತೀನಿ. ಅದಕ್ಕೆ ನಾನು ಯಾರೇ ಎಷ್ಟು ಕಳಿಸು ಅಂದ್ರೂ ನನ್ನ ಮಕ್ಕಳನ್ನ ನಾನು ಕಳ್ಸಲ್ಲ. ನನ್ನ ಕಣ್ಣೆದುರುಗಡೆನೇ ಇರ್ಬೇಕು ನನ್ನ ಮಕ್ಕಳು.